ನಾನು ಮಾಗಡಿ ರೋಡ್ನಲ್ಲಿ ದೊಡ್ಡ ದೊಡ್ಡ ಪೋಲಿ ಆಟಗಳನ್ನು ಆಡಿ ದೊಡ್ಡ ತಂಡವನ್ನು ಕಟ್ಟಿಕೊಂಡು
ಪೋಲಿ ಆಟವೆಲ್ಲ ಬಿಡಬೇಕು, ಬರೀ ಪಾಠವನ್ನು ಕಲಿಬೇಕು.
ಮತ್ತೆ ಹರಿಯಿತು ಆಚಾರವಿಲ್ಲದ ನಾಲಿಗೆ, ನಾದಬ್ರಹ್ಮನ ಮತ್ತೊಂದು ವಿವಾದ.
ಜೈನರ ಫಿಲಾಸಫಿಯಲ್ಲಿ ಇಪ್ಪತ್ನಾಲ್ಕು ಜನ್ಮಗಳಿದೆ ಅಂತ ಹೇಳಿ ಅದೆಲ್ಲ ಬುಲ್ಶಿಟ್. ಇಪ್ಪತ್ನಾಲ್ಕು ಜನ್ಮಗಳು ಇಲ್ಲ, ಐವತ್ನಾಲ್ಕು ಜನ್ಮಗಳು ಇಲ್ಲ.
ಹಂಸಲೇಖಾರ ವಿಕೃತ ವ್ಯಂಗ್ಯಕ್ಕೆ ಈ ಸಲ ಗುರಿಯಾಗಿದ್ದು ಜೈನ ಧರ್ಮ.
ಈಗ ನನಗೆ ಎಪ್ಪತ್ತು, ತಿನ್ನೋದು ಒಪ್ಪತ್ತು, ಉಳಿದ ಎರಡು ಹೊತ್ತು ಏನ್ ಹಸಿವು.
ಖಾಲಿ ಕುಳಿತ ಹಂಸಲೇಖಾಗೆ ಈಗ ಹಂಗಿಸೋದೇ ಕಾಯಕ.
ನೀವು ಪ್ಯಾನ್ ಇಂಡಿಯಾ ಅಂತ ಇವತ್ತು ಹೋದ್ರು ಓಡ್ ಬಂದ್ರೆ ಬೇಡ ಅಂತ ಹೇಳಲ್ಲ ನಾವು. ಸ್ವಲ್ಪ ವ್ಯಾಪಾರ ಅದು ಇದು ಜಾಸ್ತಿ ಆಗುತ್ತೆ, ದಾಡಿ ಗಿಡಿ ಜಾಸ್ತಿ ಬೆಳೆಯುತ್ತೆ ಅಷ್ಟೇ ಹೊರತು ಇನ್ನೇನು ಬೆಳೆಯುತ್ತೆ. ಬಾಡಿ ಬೆಳೆಯುತ್ತೆ, ದಾಡಿ ಬೆಳೆಯುತ್ತೆ.
ಫಸ್ಟ್ ವಾಯ್ಸ್ ನ್ಯೂಸ್ ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಸಂಗೀತ ನಿರ್ದೇಶಕ ಹಂಸಲೇಖ ಇದೀಗ ಮತ್ತೊಂದು ವಿವಾದವನ್ನ ಮೈಮೇಲೆ ಎಳ್ಕೊಂಡಿದ್ದಾರೆ. ಇವರಲ್ಲಿದ್ದಂತಹ ಅಗಾಧ ಪ್ರತಿಭೆಯನ್ನ ಹಾಳು ಮಾಡೋದಕ್ಕೆ ಇವರ ಬಾಯಿ ಚಪಲವೊಂದೇ ಸಾಕು. ಕೆಲವೊಮ್ಮೆ ಪ್ರಾಸಕ್ಕಾಗಿ, ಕೆಲವೊಮ್ಮೆ ಚಪ್ಪಾಳೆಗಾಗಿ ಈ ವ್ಯಕ್ತಿ ನಾಲಿಗೆಯ ಮೇಲೆ ನಿಯಂತ್ರಣ ಕಳೆದುಕೊಳ್ಳೋದು ಹೊಸದೇನೂ ಅಲ್ಲ. ಆದ್ರೆ ಇದೀಗ ಜೈನ ಧರ್ಮದ ಮೇಲೆ ಇವರು ಆಡಿರುವಂತಹ ಮಾತು ಅಕ್ಷಮ್ಯದಲ್ಲಿ ಅಕ್ಷಮ್ಯ. ಮೊದಲಿಗೆ ಒಮ್ಮೆ ನಾದಬ್ರಹ್ಮ, ಸರಸ್ವತಿ ಪುತ್ರ ಅಂತೆಲ್ಲ ಕರೆಸ್ಕೊಂಡಂತಹ ಈ ವ್ಯಕ್ತಿಯ ಮಾತುಗಳನ್ನ ನೀವೊಮ್ಮೆ ಕೇಳಿಸ್ಕೊಳ್ಳಿ.
ಜೈನರ ಫಿಲಾಸಫಿಯಲ್ಲಿ ಇಪ್ಪತ್ನಾಲ್ಕು ಜನ್ಮಗಳಿದೆ ಅಂತ ಹೇಳಿ ಅದೆಲ್ಲ ಬುಲ್ಶಿಟು, ಅದೆಲ್ಲ ಬುಲ್ಶಿಟು, ಅದೆಲ್ಲ ಬುಲ್ಶಿಟು. ಇಪ್ಪತ್ನಾಲ್ಕು ಜನ್ಮಗಳು ಇಲ್ಲ, ಐವತ್ನಾಲ್ಕು ಜನ್ಮಗಳು ಇಲ್ಲ.
ಧರ್ಮ, ದೇವರು ಎಲ್ಲವೂ ಅವರವರ ನಂಬಿಕೆ, ಅವರವರ ಭಾವನಾತ್ಮಕ ವಿಚಾರಗಳು.
ಬಾಬಾ ಸಾಹೇಬ್ ಅಂಬೇಡ್ಕರ್ನ ಆರಾಧಿಸ್ತೀವಿ.
ಆಗಾಗ ಅಂಬೇಡ್ಕರ್ ಅವರ ಹೆಸರನ್ನ ಬಳಸಿಕೊಳ್ಳುವಂತಹ ಹಂಸಲೇಖ ಅವರಿಗೆ ಅದೇ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಧಾರ್ಮಿಕ ನಂಬಿಕೆಗಳ ಬಗ್ಗೆ ಬರೆದಿರೋದ್ರ ಬಗ್ಗೆ ಓದಿಲ್ಲ ಅಂತ ಗೊತ್ತಾಗುತ್ತೆ. ಜೈನರ ಫಿಲಾಸಫಿಯಲ್ಲಿ ಇಪ್ಪತ್ನಾಲ್ಕು ಜನ್ಮಗಳಿವೆ ಅನ್ನೋ ನಂಬಿಕೆ ಹಂಸಲೇಖ ಪ್ರಕಾರ ಬುಲ್ಶಿಟ್ ಅಂತೆ. ಆಹಾ, ಎಂತಹ ಪದಪ್ರಯೋಗ! ಒಂದು ಧರ್ಮದ ಬಗ್ಗೆ ಮಾತನಾಡುವಾಗ, ಅವರ ನಂಬಿಕೆಯ ಬಗ್ಗೆ ಮಾತನಾಡುವಾಗ ಇಂತಹ ಪದವನ್ನ ಬಳಸುವಂತಹ ಹಂಸಲೇಖ ಅವರಿಗೆ ನಾದ ಬ್ರಹ್ಮ ಅನ್ನೋ ಬಿರುದು ಬೇರೆ.
ಈ ಜೈನ ತತ್ವದಲ್ಲಿ ಹೇಳ್ತಾರೆ ಭವಾವಳಿಗಳಿದೆ ಅಂತ. ಭವಾವಳಿಗಳು ಅಂದ್ರೆ ಹಲವು ಜನ್ಮಗಳು ಮನುಷ್ಯನಿಗೆ ಬರ್ತಾ ಇರ್ತವೆ, ಆ ಜನ್ಮಗಳ ಚಕ್ರದಲ್ಲಿ ಮನುಷ್ಯ ಓಡಾಡ್ತಾನೆ ಅಂತ. ಅದು ಆವತ್ತಿನ ಕಾಲದ ಗ್ರಹಿಕೆ.
ಇಷ್ಟಕ್ಕೂ ಇವರಿಗೆ ಜೈನ ಧರ್ಮದ ಬಗ್ಗೆ ಮಾತನಾಡುವಂತಹ ಅಗತ್ಯ ಏನಿತ್ತೋ ಅದು ಕೂಡ ಗೊತ್ತಿಲ್ಲ. ಒಂದ್ ವೇಳೆ ಅಂತಹ ವಿಚಾರವನ್ನ ವ್ಯಾಖ್ಯಾನ ಮಾಡೋದೇ ಆದ್ರೆ ಅದಕ್ಕೊಂದು ರೀತಿ ನೀತಿ ಅಂತ ಇರಬೇಕು, ಭಾಷೆ ಭಾವನೆ ಶುದ್ಧವಾಗಿರ್ಬೇಕು. ಆದ್ರೆ ನನಗೆ ಎಲ್ಲ ತಿಳಿದಿದೆ, ನಾನು ಹೇಳಿದ್ದೇ ವೇದವಾಕ್ಯ ಅನ್ನೋ ಅಹಂಕಾರದ ಪರಮಾವಧಿ ತಲುಪಿದಾಗ ಮಾತ್ರ ಇಂತಹ ಮಾತು ಹುಟ್ಟೋದಕ್ಕೆ ಸಾಧ್ಯ.
ಜೈನರ ಫಿಲಾಸಫಿಯಲ್ಲಿ ಇಪ್ಪತ್ನಾಲ್ಕು ಜನ್ಮಗಳಿದೆ ಅಂತ ಹೇಳಿ. ಅದೆಲ್ಲ ಬುಲ್ಶಿಟು, ಅದೆಲ್ಲ ಬುಲ್ಶಿಟು, ಅದೆಲ್ಲ ಬುಲ್ಶಿಟು. ಇಪ್ಪತ್ನಾಲ್ಕು ಜನ್ಮಗಳು ಇಲ್ಲ, ಐವತ್ನಾಲ್ಕು ಜನ್ಮಗಳು ಇಲ್ಲ.
ಇಷ್ಟಕ್ಕೂ ಈ ಹಂಸಲೇಖ ಕೇವಲ ಸಭೆಯಲ್ಲಿದ್ದವರ ಚಪ್ಪಾಳೆಗಾಗಿ ಇಂತಹ ವಿವಾದಾತ್ಮಕ ಮಾತುಗಳನ್ನಾಡಿದ್ದು ಇದೇ ಮೊದಲನೇ ಸಲವಲ್ಲ. ಈ ಹಿಂದೆಯೂ ಒಮ್ಮೆ ಪೇಜಾವರ ಮಠದ ವಿಶ್ವೇಶ್ವರ ತೀರ್ಥ ಸ್ವಾಮೀಜಿಯವರ ಬಗ್ಗೆಯೂ ಇಂಥದ್ದೇ ಮಾತುಗಳನ್ನಾಡಿದ್ರು. ಅದನ್ನು ಕೂಡ ಒಮ್ಮೆ ಕೇಳಿಸ್ಕೊಳ್ಳಿ.
ಪೇಜಾವರ ಸ್ವಾಮಿಗಳು ದಲಿತರ ಮನೆ ವಾಸ ಮಾಡಕ್ಕೆ ಹೋಗಿದ್ದಾರೆ ಅಂತ ಒಂದು ಸ್ಟೇಟ್ಮೆಂಟ್ ಬಂದಿದೆ, ನಿಜ ಅಲ್ವಾ? ದಲಿತರ ಮನೆಯಲ್ಲಿ ಹೋಗಿ ಕೂತಿದ್ರಂತೆ. ಕೂತ್ಕೊಳ್ಳೋಕ್ಕಾಗತ್ತೆ ಅಷ್ಟೇ, ಅವ್ರು ಕೋಳಿ ಕೊಟ್ಟರೆ ತಿನ್ನಕ್ಕಾಗತ್ತಾ?
ಅಸಮಾನತೆ, ಅಸ್ಪೃಶ್ಯತೆಗಳನ್ನ ಹೋಗಲಾಡಿಸುವ ನಿಟ್ಟಿನಲ್ಲಿ ದಲಿತ ಕೇರಿಗೆ ಭೇಟಿ ಕೊಟ್ಟಿದ್ದ ಒಂದು ಕ್ರಾಂತಿಕಾರಕ ನಡೆಯನ್ನೂ ಟೀಕಿಸುತ್ತಾ ಹಂಸಲೇಖ ಪೇಜಾವರ ಶ್ರೀಗಳಿಗೆ ಅವರು ಕೋಳಿ ಕೊಟ್ರೆ ತಿನ್ನೋಕಾಗತ್ತಾ ಅಂತ ಕೇಳಿದ್ರು. ಮನೆಗೆ ಬಂದಂತಹ ಅತಿಥಿಗಳಿಗೆ ಯಾರೂ ಅವರು ತಿನ್ನದೇ ಇರೋದನ್ನ ಕೊಡಬಾರ್ದು ಅನ್ನುವ ಸಂಸ್ಕೃತಿ ಒಬ್ಬ ಅವಿದ್ಯಾವಂತನಿಗೂ ಕೂಡ ಇರುತ್ತೆ. ಇಷ್ಟಕ್ಕೂ ಇದನ್ನ ಪ್ರಶ್ನೆ ಮಾಡೋದೇ ಹಂಸಲೇಖ ಉದ್ದೇಶವಾಗಿದ್ರೆ ಮಾಂಸಾಹಾರ ತಿನ್ನೋದಕ್ಕಾಗತ್ತಾ ಅಂತ ಸಭ್ಯವಾಗಿ ಆದ್ರೂ ಕೂಡ ಕೇಳಬಹುದಿತ್ತು. ಆದ್ರೆ ಕುರಿ ರಕ್ತದ ಫ್ರೈ ಕೊಟ್ರೆ ತಿಂತಾರಾ, ಲಿವರ್ ಕೊಟ್ರೆ ತಿಂತಾರಾ ಅಂತ ಕೇಳೋದು ಮನಸ್ಸು ವಿಕೃತಿಯತ್ತ ತಿರುಗಿದಾಗ ಮಾತ್ರ.
ಕೋಳಿ ಬೇಡ, ಕುರಿದು ರಕ್ತ ಎಲ್ಲ ಫ್ರೈ ಮಾಡಿ ಕೊಟ್ರೆ ತಿಂತಾರ? ಲಿವರ್ ಕೊಟ್ರೆ ತಿಂತಾರ? ಆಗಲ್ಲ.
ಇದು ಹಂಸಲೇಖ ಅವರ ಮನಸ್ಸು ಹಾಗೂ ಉದ್ದೇಶ ಎರಡೂ ಸರಿಯಿಲ್ಲ ಅನ್ನೋದಕ್ಕೆ ಸಾಕ್ಷಿ. ಹಂಸಲೇಖ ಪ್ರತಿಭಾವಂತ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ತನ್ನ ಬೆನ್ನನ್ನ ತಾನೇ ತಟ್ಕೊಳ್ಳೋದು ಅಹಂಕಾರ.
ಅವ್ರು ಹೇಳ್ತಿದ್ರು ಪ್ರತಿಭೆ ಅಂದ್ರೆ ಏನು ಅಂತ. ಪ್ರತಿಭೆ ಅಂದ್ರೆ ನಾನೇ, ಪ್ರತಿಭೆ ಅಂದ್ರೆ ನಾನೇ, ಒರಿಜಿನಲ್ ಪ್ರತಿಭಾವಂತ.
ಆ ಅಹಂಕಾರ ಮಿತಿ ಮೀರಿದಾಗ ಅನಗತ್ಯವಾಗಿ ಹೀಗೆ ಧರ್ಮದ ಬಗ್ಗೆ, ನಂಬಿಕೆಯ ಬಗ್ಗೆ ಮಾತಾಡೋ ಚಪಲ ಶುರುವಾಗತ್ತೆ. ಎಷ್ಟಕ್ಕೂ ಹಂಸಲೇಖಾಗೆ ಜೈನ ಧರ್ಮ ಹಾಗೂ ಅವರ ಶ್ರದ್ಧೆ, ನಂಬಿಕೆ, ಆಚರಣೆ, ಅಹಿಂಸೆಯ ಬಗ್ಗೆ ಕಿಂಚಿತ್ತೂ ಜ್ಞಾನ ಇದ್ದಿದ್ರೂ ಇಂತಹ ಮಾತುಗಳನ್ನ ಆಡ್ತಿರ್ಲಿಲ್ಲ. ಹಂಸಲೇಖಾಗೆ ವಿಧಾನ ಪರಿಷತ್ ಸದಸ್ಯನಾಗಬೇಕು ಎನ್ನುವ ಹಪಾಹಪಿ ಇದ್ರೆ ಸಿದ್ದರಾಮಯ್ಯನವರನ್ನ ಹಾಡಿ ಹೊಗಳ್ಕೊಂಡಿದ್ರೆ ಸಾಕಾಗಿತ್ತು. ಬೇರೆಯವರ ಧರ್ಮ, ನಂಬಿಕೆಯ ಬಗ್ಗೆ ವ್ಯಂಗ್ಯವಾಗಿ ಮಾತಾಡಿ ಗಮನವನ್ನ ಸೆಳೀಬೇಕಾಗಿಲ್ಲ. ಇವರಲ್ಲಿ ಮೊದಲಿನಿಂದಾನೂ ಕೂಡ ಇನ್ನೊಬ್ಬರನ್ನ ಅಣುಕಿಸುವ, ವ್ಯಂಗ್ಯ ಮಾಡುವಂತಹ ಒಂದು ವಿಕ್ಷಿಪ್ತ ಚಪಲ ಇದೆ ಅನ್ನೋದು ಇವರೊಂದಿಗೆ ಒಡನಾಡಿದಂತಹ ಸಿನಿಮಾ ಮಂದಿಗೆ ಗೊತ್ತಿದೆ. ಈ ಹಂಸಲೇಖ ಮೇರು ಶಿಖರದಲ್ಲಿ ಮೆರಿತಾ ಇದ್ದಾಗ ಇವರಿಂದ ಅವಮಾನಕ್ಕೊಳಗಾದಂತಹ ನಿರ್ಮಾಪಕ, ನಿರ್ದೇಶಕರಿಗೂ ಕೊರತೆಯೇನೂ ಇಲ್ಲ. ಹೇಗೋ ಇವೆಲ್ಲ ನಾಲ್ಕು ಗೋಡೆಗಳ ಮಧ್ಯೆ ಅಥವಾ ನಾಲ್ಕು ಜನರ ನಡುವೆ ಮುಗಿದು ಹೋಗ್ತಿತ್ತು. ಆದ್ರೆ ಒಂದು ವೇದಿಕೆ ಅಥವಾ ಮಾಧ್ಯಮಗಳ ಮುಂದೆ ಮಾತನಾಡುವಾಗ ಅಹಂಕಾರದ ಜೊತೆಗೆ ಸ್ವಲ್ಪವಾದ್ರೂ ವಿವೇಕ ಇದ್ರೆ ಒಳ್ಳೇದು ಅನ್ಸುತ್ತೆ. ಇನ್ನು ಇವರ ಇನ್ನೊಂದು ಟೆಕ್ನಿಕ್ ಅಂದ್ರೆ ವಿವಾದ ವಿರುದ್ಧ ತಿರುಗಿದಾಗ ಭಾರೀ ಬುದ್ಧಿವಂತಿಕೆಯಿಂದ ಕ್ಷಮೆ ಕೇಳಿ ತಿಪ್ಪೆ ಸಾರಿಸ್ತಾರೆ.
ಮೊದಲಿಗೆ ಕ್ಷಮೆ ಇರಲಿ, ಎರಡನೇದಾಗಿ ಎರಡನೇದಾಗಿಯೂ ಕ್ಷಮೆ ಇರಲಿ. ನನಗೆ ಗೊತ್ತಿದೆ ಎಲ್ಲ ಮಾತುಗಳು ವೇದಿಕೆಗಲ್ಲ, ತಪ್ಪು. ಅಲ್ಲಿ ಒಂದು ಪ್ರಶಸ್ತಿ ಪುರಸ್ಕಾರ ಸಭೆ ಅದು, ಅಲ್ಲಿ ನುಡಿದರೆ ಮುತ್ತಿನ ಹಾರದಂತೆ ಇರಬೇಕು ಅನ್ನೋದು ಇರಬೇಕಿತ್ತು. ನಾನು ಹಾಗೆ ಅಲಂಕರಿಸಬೇಕಿತ್ತು. ಅಸ್ಪೃಶ್ಯತೆ ನಮ್ಮ ದೇಶಕ್ಕಂಟಿದ ಶಾಪ. ಈ ಅಸ್ಪೃಶ್ಯತೆಯ ಅನಿಷ್ಟವನ್ನು ತೊಡೆದು ಹಾಕೋದಕ್ಕೆ ಪೇಜಾವರಂತ ಎಲ್ಲ ಗುರು ಹಿರಿಯರು ಪ್ರಯತ್ನ ಸಂಧಾನಗಳನ್ನು ಮಾಡ್ತಾನೆ ಇದ್ದಾರೆ. ಆ ಎಲ್ಲ ಪ್ರಯತ್ನ ಸಂಧಾನಗಳ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ನಾನು ಸಂಗೀತಗಾರ, ನನಗ್ಯಾಕೆ ಟ್ರೋಲು ಇತ್ಯಾದಿಗಳು, ಕಂಟ್ರೋಲ್ ಆಗಿರುತ್ತಾನೆ ನಮ್ಮ ಕೆಲಸ.
ಹಿಂದೆ ಪೇಜಾವರ ಶ್ರೀಗಳ ವಿವಾದದಲ್ಲೂ ಉಡಾಫೆಯ ಕ್ಷಮೆ ಕೇಳಿದ್ದ ಹಂಸಲೇಖ ಈಗ ಜೈನ ಧರ್ಮದ ಹೇಳಿಕೆಯ ಬಗ್ಗೆಯೂ ಒಂದು ಕ್ಷಮೆ ಕೇಳಿದ್ದಾರೆ. ಆದ್ರೆ ಇದೆಂತಹ ಪೊಳ್ಳು ಕ್ಷಮೆ ಅಂತ ನೋಡಿ, ಯಾರೋ ಇವರನ್ನ ಆ ಕಡೆ ಈ ಕಡೆ ಎಳೆದಾಡ್ತಿದ್ದಾರಂತೆ. ಹಾಗಾಗಿ ಬುಲ್ಶಿಟ್ ಅನ್ನೋ ಪದ ಬಾಯಿಂದ ಬಂತಂತೆ. ಇದಕ್ಕೂ ಒಂದು ಕುಂಟು ನೆಪ ಹುಡುಕೋ ಹುನ್ನಾರ ಬಿಟ್ಟು ಪ್ರಾಮಾಣಿಕವಾಗಿ ಶುದ್ಧ ಮನಸ್ಸಿನಿಂದ ಕ್ಷಮೆ ಕೇಳುವ ಹೃದಯವಂತಿಕೆ ಕೂಡ ಇವರಲ್ಲಿ ಇಲ್ಲ ಅನ್ನೋದು ವಿಷಾದದ ಸಂಗತಿ.
ದಯಮಾಡಿ ಕ್ಷಮಿಸಿ, ದಯಮಾಡಿ ಕ್ಷಮಿಸಿ. ನಾನು ಯಾವತ್ತೂ ಅದರ ವಿರುದ್ಧ ಮಾತಾಡಬೇಕು ಅಂತ ಯೋಚನೆ ಮಾಡಿದವನಲ್ಲ, ಮತ್ತೆ ಆ ಪದವನ್ನು ಬಳಸಬೇಕು ಅಂತ ಕೂಡ ನಾನು ಅನ್ಕೊಂಡಿಲ್ಲ. ಅಲ್ಲಿ ವಾತಾವರಣದಲ್ಲಿ ತುಂಬ ಒತ್ತಡಗಳಿಂದ ನನ್ನನ್ನು ಎಳೆದಾಡ್ತಿದ್ರು. ನಾನೇನು ಅವ್ರ ಗದಲಕ್ಕೆ ಹೋಗಿ ಆಮೇಲೆ ಕಡೆ ಬಂದೆ. ಹಾಗಾಗಿ ಆ ಭವಾವಳಿ ವಿಷಯ ಮಾತಾಡುವಾಗ ಆ ಮಾತು ಅಲ್ಲಿ ಬಂದಿದ್ದು ತಪ್ಪಾಯಿತು. ದಯವಿಟ್ಟು ಇನ್ಯಾವತ್ತು ಆ ರೀತಿಯ ತಪ್ಪುಗಳನ್ನು ಮಾಡಲ್ಲ.
ಇದೇ ಕುತ್ಸಿತ ಬುದ್ಧಿಯಿಂದಾಗಿ ಗಾನಯೋಗಿ ಪಂಚಾಕ್ಷರ ಗವಾಯಿಯಂತಹ ಸಿನಿಮಾಗಳಿಂದ ಏರಿದ್ದ ಔನ್ನತ್ಯವನ್ನ ಚಿಲ್ಲರೆ ಹಾಡುಗಳಿಂದ ಕಳೆದುಕೊಳ್ಳುತ್ತಿದ್ದಾರೆ. ಈ ಹಂಸಲೇಖಾಗೆ ಕನ್ನಡಿಗರೇನು ಕೊರತೆ ಮಾಡಿದ್ದಾರೆ? ಹಣ, ಹೆಸರು, ಕೀರ್ತಿ, ಗೌರವ ಎಲ್ಲವನ್ನ ಕೂಡ ಕೊಟ್ಟಿದ್ದಾರೆ. ಆದ್ರೂ ಈ ಮನುಷ್ಯನಿಗೆ ಒಂದು ಅತೃಪ್ತಿ ಇದ್ದೇ ಇದೆ. ಅದು ಅವರೊಳಗಿನ ಕೀಳರಿಮೆಯೋ ಇನ್ನಾರಿಗೋ ಸಿಕ್ಕಿದ್ದು ತನಗ್ ಸಿಕ್ಕಿಲ್ಲ ಅನ್ನೋ ಕೊರಗೋ ಗೊತ್ತಿಲ್ಲ. ಒಬ್ಬನೇ ಒಬ್ಬ ಕನ್ನಡಿಗ ಹಂಸಲೇಖಾರ ಜಾತಿ ಯಾವುದು ಅಂತ ಒಂದು ಕ್ಷಣ ಯೋಚಿಸಿಲ್ಲ. ಆದ್ರೆ ಬರ್ತಾ ಬರ್ತಾ ಹಂಸಲೇಖ ಕೆಲವು ಸರ್ಕಾರಿ ಸವಲತ್ತುಗಳ ಆಸೆಗೆ ಬಿದ್ದು ಒಂದು ಸೀಮಿತ ಗುಂಪಿಗೆ ಸೇರಿ ಜಾತಿ ಹೆಸರಲ್ಲಿ ಮನಸ್ಸನ್ನ ಮಲಿನ ಮಾಡ್ಕೊಂಡಿದ್ದಂತೂ ನಿಜ. ಕೋಟಿ ಕೋಟಿ ಕನ್ನಡಿಗರು ಇಷ್ಟೆಲ್ಲ ಕೊಟ್ಟಿದ್ರು ಯಾರೋ ಕೆಲವರ ಚಪ್ಪಾಳೆಗಾಗಿ ಏರಿದ ಎತ್ತರದಿಂದ ಪಾತಾಳಕ್ಕೆ ಇಳಿಯುವಂತಹ ಚಪಲವನ್ನ ಹಂಸಲೇಖಾಗೂ ಬಿಡೋದಕ್ಕಾಗೋದಿಲ್ಲ ಅನ್ನೋದು ತುಂಬಾ ಬೇಸರದ ಸಂಗತಿ.
ಒ ಬಿ ಸಿ ಅಂದರೆ ಓದಿದ್ರೂ ಓದಿದ್ದಾನೆ ಅನ್ನಲ್ಲ. ನೋಡಿ ಸರ್, ನನಗೆ ಎಷ್ಟು ಸಾಧನೆ ಮಾಡಿ ಮೂರುವರೆ ಸಾವಿರ ಹಾಡು ಬರೆದಿದ್ದೀನಿ. ನನ್ನ ಕಂಡ್ರೆ ಆಲ್ ಟೈಮ್ ಕೊರಗು. ಅದು ಹೆಂಗೆ ಬರ್ದ, ಅದು ಯಾಕೆ ಬರ್ದ, ಅವ್ನು ಹೆಂಗೆ ಬರ್ದ, ಎಷ್ಟು ಬೆಳೆದ್ರು ಇವನು ಬೆಳೆದಿಲ್ಲ ಅಂತ ಹೇಳಲ್ಲ. ಬೆಳೆದಿಲ್ಲ ಬೆಳೆದಿಲ್ಲ ಅವನು ಅಂತಾರೆ. ಇನ್ನು ಕ್ಯಾಸ್ಟ್ ಕ್ಯಾಸ್ಟ್ ಇದ್ರೂ ಕ್ಯಾಶ್ ಆಗಲ್ಲ.
ಅರವತ್ತರ ಅರಳು ಮರಳು ದಾಟಿ ಎಪ್ಪತ್ತರ ಮುಪ್ಪಡಗಿದ್ರು ಇನ್ನೊಬ್ಬರ ಭಾವನೆಗಳಿಗೆ ಘಾಸಿ ಮಾಡೋ ಈ ವಿಕೃತಿ ಯಾಕೋ ಬೇಕೋ ಗೊತ್ತಿಲ್ಲ. ಇಷ್ಟಕ್ಕೂ ಇವರು ಟಾರ್ಗೆಟ್ ಮಾಡೋದು ಕೂಡ ಯಾರನ್ನ ನೋಡಿ, ಯಾರು ಶಾಂತಿ ಪ್ರಿಯರೋ, ಯಾರು ಇವರ ಮೇಲೆ ಭಯಾನಕ ರೀತಿಯಲ್ಲಿ ತಿರುಗಿ ಬೀಳೋದಿಲ್ವೋ ಅಂಥವರ ಬಗ್ಗೆಯೇ ವ್ಯಂಗ್ಯವಾಗಿ ಮಾತಾಡ್ತಾರೆ. ಹಾಗಾಗಿ ಬಾಯ್ತಪ್ಪಿ ಮಾತಾಡದೆ, ಆಕಸ್ಮಿಕವಾಗಿ ಮಾತನಾಡದೆ ಅನ್ನುವ ನಂತರದ ನಾಟಕೀಯ ಮಾತುಗಳು ಕೂಡ ಮತ್ತೊಂದು ತಂತ್ರಗಾರಿಕೆಯಾಗಿದೆ. ತಲೆಯಲ್ಲಿ ವಿಚಾರ ಸಾವಿರ ಇದ್ರೇನು, ನಾಲಿಗೆಯಲ್ಲಿ ಆಚಾರ ಒಂದಿಲ್ಲದೆ ಇದ್ರೆ ಏನಾಗುತ್ತೆ ಅಂತ ಹಂಸಲೇಖ ಅವರನ್ನ ನೋಡಿದ್ರೆ ಗೊತ್ತಾಗುತ್ತೆ. ಹೀಗೆ ಕೇಳಿಯೂ ಕೇಳದಂತೆ, ಹೇಳಿಯೂ ಹೇಳದಂತೆ, ಹೇಳೋದನ್ನ ಹೇಳಿ ಹಿಂಡೋ ಹುಳಿಯನ್ನ ಹಿಂಡಿ ಕೊನೆಗೆ ತಿಪ್ಪೇ ಸಾರಿಸೋ ಹಂಸಲೇಖ ಅವರ ಈ ಸಂಪ್ರದಾಯ ಇಂದು ನಿನ್ನೆದಲ್ಲ. ಆದ್ರೆ ಈಗ ವಿಧಾನ ಪರಿಷತ್ ಕುರ್ಚಿಯ ಆಸೆಯ ಆತುರದಲ್ಲಿ ಮುಖವಾಡ ಕಳಚಿ ಬೀಳ್ತಾ ಇದೆ ಅಷ್ಟೇ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.